ಸರ್, ಕಳೆದ 20 ವರ್ಷದಿಂದ ನಿವೇಶನಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ, ಒಂದೇ ಒಂದು ಮನೆ ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಹೇಗೆ ಸರ್?
ಈಗ 2010 ಹಿಂದಿನ ಸರ್ಕಾರಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 2015, 16, 17, 18ರಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿರೋದು. ಮನೆಗಳು ಸ್ವಲ್ಪ ಡೌನ್ ಮಾಡಿ ಮನೆಗಳು ಸ್ಯಾಂಕ್ಷನ್ ಆಗಿ
ಲೋಗೋ ಡೌನ್ ಮಾಡ, ಸ್ವಲ್ಪ ಕೆಳಗೆ ಮಾಡಿ.
ಮಾನ್ಯ ಸಿದ್ದರಾಮಯ್ಯ ಹಿಂದಿನ ಸರ್ಕಾರದಲ್ಲಿ ಮನೆ ಮೈಕ್ ಬಾಯ್ ಮಾಡೋಕೆ ಹಿಂದಿನ ಮನೆ ಸಿದ್ದರಾಮಯ್ಯ ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 15ರಲ್ಲಿ, 16ರಲ್ಲಿ, 17ರಲ್ಲಿ, 18ರಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು. ಸ್ಲಮ್ ಬೋರ್ಡ್ 1,80,253 ಮನೆ ಸ್ಲಮ್ ಬೋರ್ಡಲ್ಲಿ, ರಾಜೀವ್ ಗಾಂಧಿದಲ್ಲಿ 55,660 ಮನೆಗಳು ಸ್ಯಾಂಕ್ಷನ್ ಆಗಿದೆ. ಅಂದರೆ ಒಟ್ಟಾಗಿ 2,30,000 ಮನೆಗಳು ಆ ಟೈಮಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಅದು ಬಿಟ್ಟು ULB scheme ಅಂತ ಇದೆ, ನಮ್ಮ ಬಸವ ಅಂಬೇಡ್ಕರ್, ಅದು ಅವರೇ ಮನೆ ಕಟ್ಕೊಳ್ಳೋದು. ಸಿದ್ದರಾಮಯ್ಯ ಸರ್ಕಾರ ಹಿಂದಿನ ಸರ್ಕಾರದಲ್ಲಿ 2015ರಿಂದ ಹಿಡ್ಕೊಂಡು 2018ವರೆಗೂ 14,53,000 ಮನೆಗಳು ಕೊಟ್ಟರು. ಎಷ್ಟು? 14,50,000 ಅವರೇ ಮನೆಗಳು ಕೊಟ್ಕೊಳ್ಳೋದು. ಸ್ವತಃ 1,20,000 ನಾವು ಕೊಡ್ತೀವಿ, ಅವರೇ ಕಟ್ಕೊಳ್ಳೋದು ಕೊಟ್ಟರು. ಇದು ಬಿಟ್ಟು ಸ್ಲಮ್ ಬೋರ್ಡ್ದು ಮತ್ತು ರಾಜೀವ್ ಗಾಂಧಿದು 2,30,000 ಮನೆಗೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ BJP ಸರ್ಕಾರ, ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾರೆ. ಇದಕ್ಕೆ GST ಹಾಕಿ 7.5 ಲಕ್ಷ ಕಾಸ್ಟ್ ಏನಕ್ಕೆ ಆಗ್ತಾ ಇದೆ? 18% GST ಹಾಕಿ 1,38,000 ಹಿಂದೆಯಿಂದ ವಾಪಸ್ ತೊಗೊತಾರೆ. ನಾಮಕೆ ವ್ಯವಸ್ಥೆ ಕೊಡ್ತಾವ್ರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾವ್ರೆ. ಬಡವ್ರ ತವ ಹಿಂದೆಯಿಂದ ಏನು ಮಾಡ್ತಾರೆ, 1,38,000 ರೂಪಾಯಿ ವಾಪಸ್ ತೊಗೊತಾರೆ. ಆ ಕಾರಣಕ್ಕೆ ಮನೆಗಳು ಕಟ್ಟಕ್ಕೆ ಸಾಧ್ಯ ಆಗಲಿಲ್ಲ. ಬೆನಿಫಿಷರಿ 4.5 ಲಕ್ಷ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಟೋಟಲ್ 2,30,000 ಮನೆಗೆ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿದ್ದು 9,400 ಕೋಟಿ ಟೋಟಲ್ ಒಟ್ಟಾಗಿ ಬಂದು ಎಷ್ಟು ಬಂದಿದೆ ಟೋಟಲ್? 8 ವರ್ಷದಲ್ಲಿ ಬರೇ ಬಂದಿರೋದು 310 ಕೋಟಿ ಬಂದಿತ್ತು. ನಾನು ನಮ್ಮ ಸರ್ಕಾರ ಬಂದಾದಮೇಲೆ, ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ, ನಮ್ಮ ಚೇರ್ಮನ್ ಆದಮೇಲೆ, ಸ್ಲಮ್ ಬೋರ್ಡ್ ಚೇರ್ಮನ್ ಪ್ರಸಾದ್ ಹಬ್ಬ ಅವರಾದಮೇಲೆ, ನಮ್ಮ ಗಮನಕ್ಕೆ ಬಂದಾದಮೇಲೆ ನಾವು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತರುವ ಅಂತ ನಾವಿಬ್ಬರು ಕೂತ್ಕೊಂಡು ಮಾತಾಡ್ವಿ. ಹಂಗೂ ನಾವು ಮಾತಾಡ್ಕೊಂಡ್ವಿ ಇಬ್ಬರು, ಹೆಂಗಪ್ಪ ಗಮನಕ್ಕೆ ತರೋದು, ಇದು 5 ಗ್ಯಾರಂಟಿದು ಕನಿಷ್ಠ 55,000ರಿಂದ 60,000 ಕೋಟಿ ಆಗ್ತದೆ, ಇದು ಎಲ್ಲ ಮನೆಗಳು ಕಟ್ಟಬೇಕಾದ್ರೆ 9,400 ಕೋಟಿ ಬೇಕಾಗ್ತದೆ, ಹೆಂಗೆ ಮನೆ ಮುಖ್ಯಮಂತ್ರಿ ಕೇಳೋದು, ಮುಖ್ಯಮಂತ್ರಿ ಒಪ್ಕೊಳ್ತಾರೋ ಇಲ್ಲೋ ಅಂತ ಧೈರ್ಯ ಮಾಡಿ ಮುಖ್ಯಮಂತ್ರಿ ಗಮನಕ್ಕೆ ತಂದ್ವಿ ನಾವು. ನೋಡಿ ಸರ್, ನಿಮ್ಮ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ. ಈ ಮನೆಗಳು ಬಡವರು 4.5 ಲಕ್ಷ ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್, ನಾವು ಸರ್ಕಾರ ವತಿಯಿಂದನೇ ಕೊಡಬೇಕಾಗ್ತದೆ, ಅವ್ರು ಬೀದಿಯಲ್ಲಿದ್ದಾರೆ ಸರ್ ಅಂತ ನಾವು ಗಮನಕ್ಕೆ ತಂದಾದಮೇಲೆ ಮಾನ್ಯ ಮುಖ್ಯಮಂತ್ರಿ 2-3 ಮೀಟಿಂಗ್ ಮಾಡಿ ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ, ಇಲ್ಲ ಕಣ ನೀವು ಹೇಳ್ತಾರ ಸತ್ಯ ಇದು, ಈ ಬಡವ್ರ ಮನೆಗಳು ಕೊಡ್ಬೇಕು, ನಾನೇ ಸರ್ಕಾರ ವತಿಯಿಂದ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜನವರಿಯಲ್ಲಿ ಕ್ಯಾಬಿನೆಟಲ್ಲಿ ತಂದು ಅಪ್ರೂವ್ ಮಾಡಿ 500 ಕೋಟಿಯನ್ನು ಫೆಬ್ರವರಿಯಲ್ಲಿ ಬಿಡುಗಡೆ ಮಾಡಿದ ಕಾರಣಕ್ಕೆ 36,769 ಮನೆಗಳು ಕೊಟ್ವಿ. ಏನಕ್ಕೆ BJPಯವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ? ಏನಕ್ಕೆ ಕುಮಾರಸ್ವಾಮಿ ಅವ್ರು ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ? BJP ಸರ್ಕಾರ 4 ವರ್ಷ ಇದ್ರು, ಸಮ್ಮಿಶ್ರ ಸರ್ಕಾರ ಇತ್ತು, ಬರೇ ಬಡವ್ರ ಬಗ್ಗೆ ಕಾಲೇಜಿಗೆ ಕಾಂಗ್ರೆಸ್ ಅವ್ರಿಗೆ ಮತ್ತು ಸಿದ್ದರಾಮಯ್ಯಗೆ ಇರೋದಾ?
ಇವ್ರ ಕಾಲೇಜ್ ಇರಲಿಲ್ಲ ಬಡವ್ರ ಬಗ್ಗೆ, ಅದು ಗ್ಯಾರಂಟಿದಲ್ಲೂ 55-60 ಸಾವಿರ ಕೋಟಿದಲ್ಲಿ ಗ್ಯಾರಂಟಿದಲ್ಲೂ ಇಷ್ಟು ಕೊಡ್ತಾರೆ ಅಂತ ನಮಗೂ ನಂಬಿಕೆ ಇರಲಿಲ್ಲ, ಚೇರ್ಮನ್ರಿಗೂ ಆ ಪ್ರಸಾದ್ ಅಬ್ಬ ಅವ್ರಿಗೂ ನಂಬಿಕೆ ಇರಲಿಲ್ಲ. ಅಂದರೆ ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ತಂದು ನಾನು ಕೊಡ್ತೀರಂತ ಹೇಳ್ಬಿಟ್ಟು ನಮ್ಗೆ ಸೂಚನೆ ಕೊಟ್ಟವ್ರು ಇಬ್ಬರಿಗೆ. ಅದು ಏನು ಮಾಡ್ತೀರಾ ಗೊತ್ತಿಲ್ಲ, ನಾನು ದುಡ್ಡು ಕೊಡ್ತೀನಿ, ನಾನು ಒಂದು ವರ್ಷ ಒಳಗಡೆ ಈ ಮನೆಗಳಿಗೆ ಕೊಡಬೇಕಂತ. ಈಗ ಆಲ್ರೆಡಿ 500 ಕೋಟಿ ಕೊಟ್ಟಿದ್ದಕ್ಕೆ 36,790 ಮನೆ ಕೊಟ್ಟಿದ್ದೀವಿ. ಈ ಬರೋ ತಿಂಗಳಲ್ಲಿ 38,000 ಚಿಲ್ಲರೆ ಮನೆಗಳು ತಿರ್ಗಾ ಕೊಡ್ತೀವಿ. ಒಂದು ವರ್ಷದಲ್ಲಿ ನಾವು ಮನೆಗಳು ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಏನು ಮಾಡ್ತಿದ್ವಿ, ಈ ಅನ್ಕಂಪ್ಲೀಟ್ ಮನೆಗಳು ಈ ವರ್ಷ ಕಂಪ್ಲೀಟ್ ಮಾಡ್ತೀವಿ. ಅನ್ಕಂಪ್ಲೀಟ್ ಮನೆಗಳು 2,30,000 ಒಟ್ಟಾಗಿ ಈ ವರ್ಷ ಏನಾರ ಪ್ರಯತ್ನ ಮಾಡಿ ಬರೋ ಬಜೆಟ್ ಒಳಗಡೆ ಕೊಡ್ತೀವಿ. ಅದಾದಮೇಲೆ ನಾವು ಎಲ್ಲ ಸರ್ವೆ ಮಾಡ್ತಾಯಿದ್ದೀವಿ, ಯಾರು ಮನೆ ಇಲ್ಲ, ಯಾರು ಸೈಡ್ಲೆಸ್, ಎಲ್ಲರಿಗೂ ಒಂದೇ ಸಮ ಮಾಡ್ತೀವಿ ಅಂತ ಹೇಳೋಕ್ಕೆ ಸಾಧ್ಯ ಆಗಲ್ಲ, ಎಲ್ಲರಿಗೂ ಒಂದೇ ಸತಿ ಕೊಟ್ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಾವು ಸರ್ವೆ ಮಾಡಿದ್ದೀವಿ, ಎಲ್ಲೆಲ್ಲಿ ಮನೆ ಯಾವ್ಯಾವ ತಾಲೂಕಲ್ಲಿ ಎಷ್ಟು ಮನೆಗಳು ಆಗುತ್ತೆ ಅಂತ ಎಲ್ಲ ನಮ್ಮ ಹತ್ರ ಡಾಟಾ ಇದೆ, ಸರ್ವೆ ಮಾಡ್ತೀವಿ. ಆ ಸರ್ವೆ ಪ್ರಕಾರ ನಾವು ಬರೋ ವರ್ಷದಿಂದ ಮನೆಗಳು ಕೊಡೋದು ಶುರು ಮಾಡ್ತೀವಿ ನಾವು.
Okay, thank you sir. Sir, ಈಗ ರಾಜಭವನ ಚಲೋ ಮಾಡಿದ್ರು ಕಾಂಗ್ರೆಸ್ನವರು, ಮೂಡ ಚಲೋ ಮಾಡಲಿ ಕಾಂಗ್ರೆಸ್ನವರು ಅಂತ ಹೇಳ್ತಾರೆ.
ಇಲ್ಲ ಏನು ಈಗ ನಾನೇನು ರಾಜಭವನ ಚಲೋ ಏನಕ್ಕೆ ಮಾಡಿದ್ವಿ, ಈಗ ತಮಗೆಲ್ಲ ಗೊತ್ತೇ ಹಿಂಗೆ ರಾಜ್ಪಾಲರು ಪ್ರಾಸಿಕ್ಯೂಷನ್ ಮನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಎಲ್ಲರಿಗೂ ಮುಖ್ಯಮಂತ್ರಿ, ನಿಮ್ಮ ಮಾಧ್ಯಮದವ್ರಿಗೂ ಅವರೇ ಮುಖ್ಯಮಂತ್ರಿ, ನನಗೂ ಅವರೇ ಮುಖ್ಯಮಂತ್ರಿ, ರಾಜ್ಯದ ಜನಕ್ಕೆ ಮುಖ್ಯಮಂತ್ರಿ. ಅವ್ರ ಬಗ್ಗೆ ಯಾರೋ ಜುಲೈದಲ್ಲಿ 26ನೇ ತಾರೀಕಿಗೆ ಒಂದು ದೂರು ಕೊಡ್ತಾರೆ, ಅಬ್ರಾಹಿಂ ಅಂತ ಹೇಳ್ಬಿಟ್ಟು ಒಂದು ದೂರು ಕೊಡ್ತಾರೆ. He is a private complainant ಅವನು ದೂರು ಕೊಡ್ತಾನೆ. ಅದೇ ದಿನ ಸಾಯಂಕಾಲ ನೋಟಿಸ್ ಸರ್ವ್ ಮಾಡಿ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಿರಲ್ಲ ಸ್ವಾಮಿ. ನಾವು ಕೇಳ್ತಾ ಇರೋದೇನೆಂದರೆ, ಅದಕ್ಕಿಂತ ಮುಂಚೆ ಲೋಕಾಯುಕ್ತ ಅವರು ನವಂಬರಲ್ಲಿ, ಅಂದರೆ 8 ತಿಂಗಳ ಹಿಂದೆ ಲೋಕಾಯುಕ್ತ ಅವರು ನಮಗೆ ಕುಮಾರಸ್ವಾಮಿಗೆ ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಕೇಳಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ. ಬರೀ ಕುಮಾರಸ್ವಾಮಿಗಿಲ್ಲ, ಕುಮಾರಸ್ವಾಮಿಗೆ ಮಾತ್ರ ಅಲ್ಲ, ಜೊಲ್ಲೆ ಅವರಿದ್ದಾರೆ, ನಿನಾರಿ ಅವರಿದ್ದಾರೆ, ಜನಾರ್ದನ್ ರೆಡ್ಡಿ ಅವರಿದ್ದಾರೆ, 4 ಜನಕ್ಕೆ ಕೊಟ್ಟಿಲ್ಲ. ಇದನ್ನ ಯಾವ ನ್ಯಾಯ ಸ್ವಾಮಿ? ಆಮೇಲೆ ಸಿದ್ದರಾಮಯ್ಯ ಇದ್ದಲ್ಲಿ ಪಾತ್ರ ಏನಿದೆ? ನಿನ್ನೆ ನೋಡಿದೆ ನಾನು, ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡ್ತಾ ಇದ್ದಿದ್ದು ನಿನ್ನೆ ನಾನು ನೋಡಿದೆ, ನಾನು ಲೈವ್ ನೋಡಿದೆ ನಾನು. ಅದರಲ್ಲಿ ವಾದ ಮಾಡುವಾಗ ಎಲ್ಲೋ ಒಂದು ಕಡೆ ಇದು ಸಿದ್ದರಾಮಯ್ಯ ಅವ್ರದ್ದು ಬೇನಾಮಿ ಆಸ್ತಿಯ ಥರ ಮಾತಾಡ್ತಾಯಿದ್ರು. ಸಿದ್ದರಾಮಯ್ಯ ಈಗ ಯಾರ್ದು ಇದು ಲಿಂಗ ಅವರು ಜಾಗ 1935ದಲ್ಲಿ ಆ್ಯಕ್ಷನಲ್ಲಿ 1 ರೂಪಾಯಿ ಕೊಂಡ್ಕೊಂಡಿದ್ದು ಯಾರು? ಲಿಂಗ ಅವರು, ಲಿಂಗ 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 ಅಂತ ಲಿಂಗಯ್ಯ ಅವರು 1 ರೂಪಾಯಿಗೆ ಆ್ಯಕ್ಷನಲ್ಲಿ ಕೊಂಡ್ಕೊಂಡಿದ್ದು. ಅವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ, ಸಿದ್ದರಾಮಯ್ಯನೇ ಹುಟ್ಟಿಲ್ಲ. 1935ದಲ್ಲಿ ಏನು ಲಿಂಗ ಅವರು DC action ಲ್ಯಾಂಡಲ್ಲಿ ಈ ಆಸ್ತಿಯನ್ನು ಆ್ಯಕ್ಷನಲ್ಲಿ ತೊಗೊಂಡ್ರು, ಆವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ. ಲಿಂಗ ಇವ್ರು ಯಾರು? ದೇವರಾಜ್ ಯಾರು? ಲಿಂಗ ಅವ್ರ ಮಗ, ಮೂರನೇ ಮಗ, 3 ಜನ ಮಕ್ಕಳು ಇರ್ತಾರೆ. ಅವ್ರಿಗೇನಾಗ್ತದೆ, ಈ ಭಾಗ ಹೋಗ್ತದೆ. ಅವ್ರು 2004ರಲ್ಲಿ ಮಲ್ಲಿಕಾರ್ಜುನ ಕೊಡ್ತಾರೆ. ಯಾರು ಮಲ್ಲಿಕಾರ್ಜುನ? ನಮ್ಮ ಸಿದ್ದರಾಮಯ್ಯ ಅವ್ರು ಬಾಮೇದ ಮಲ್ಲಿಕಾರ್ಜುನ ಕೊಡ್ತಾರೆ. ಮಲ್ಲಿಕಾರ್ಜುನ ಅವರು ಡಿನೋಟಿಫೈ ಎಲ್ಲ ಮಾಡಿಬಿಟ್ಟು ಅವ್ರ ಅಕ್ಕನಿಗೆ 2010ರಲ್ಲಿ ಗಿಫ್ಟ್ ಕೊಡ್ತಾರೆ. ಆಮೇಲೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಅಲಾಟ್ ಮಾಡ್ರ ಇದು ಸೈಟ್ಗಳು. 2021ರಲ್ಲಿ ಬಸವರಾಜ್ ಮುಖ್ಯಮಂತ್ರಿ ಇದ್ದರು. ಬಸವರಾಜ್ ಕಾಲದಲ್ಲಿ ಕೇಳಿ, ಬಸವರಾಜ್ ಅವರು ಮುಖ್ಯಮಂತ್ರಿ ಇದ್ದರು. ಅವ್ರ ಕಾಲದಲ್ಲಿ ಇಲ್ಲ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು 14 ಸೈಟ್ ಕೊಟ್ಟರು. ಬರೀ ಇವ್ರಿಗೆ 14 ಸೈಟ್ ಇವ್ರು ಮಾತ್ರ ಅಲ್ಲ, ಟೋಟಲ್ 125 ಸೈಡಲ್ಲಿ 125 ಜನಕ್ಕೆ ಕೊಡ್ತಾರೆ ಈ ಥರ. ಅದರಲ್ಲಿ 14 ಸೈಡ್ ಇವ್ರು ಕೊಡೋದಷ್ಟೇ. ಸಿದ್ದರಾಮಯ್ಯ ಪಾತ್ರ ಏನಿದೆ? ಸಿದ್ದರಾಮಯ್ಯ ಎಲ್ಲಿ ಯಾರು ಬರ್ದವ್ರ?
ಈಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಹುರುಳಾಗುತ್ತಾ ಮೂಡ ಹಗರಣ?
ಏನಕ್ಕೆ ಆಗ್ತದೆ?
ಅಲ್ಲ, ಈಗ ಅವ್ರು ಹೇಳೋದು ಹೇಗೆ?
ಏನಿಂದ ಏನೇನು ಇಲ್ಲ ಸರ್. ಈಗ ಏನಾಗಿದೆ, ಈಗ ಏನು ಇಲ್ಲ, CM ಎಲ್ಲಿ ಭಯ ಬಿದ್ದವ್ರೆ? CM ಯಾವ ಟಗರ್, ಆ CM ಯಾವತ್ತೂ ಟಗರ್ ಟಗರೇ, ಅದು ಭಯ ಪಡೋದು ಪ್ರಶ್ನೆನೇ ಬರಲ್ಲ. ಒಂಥರ ಹುಲಿ ಇದ್ದಂಗೆ ನಮ್ಮ CM, ಒಂಥರ ಟಗರ್ ಅಂತಾರೆ ನೋಡಿ ಅಂತ, ಆ ಥರ ಟಗರ್, ಆ ಥರ ಟಗರ್, ಆ ಥರ ನಮ್ಮ ಟಗರ್ ಅವರು ಭಯ ಬೀಳೋದು ಪ್ರಶ್ನೆ.
ವಿಜಯ್.
BJPಗೆ ಏನಾಗಿದೆ, ಅವರು ಸಹಿಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್, ಬ್ಯಾಕ್ವರ್ಡ್ ಅವರು ಯಾರು ದೇವರಾಜ ಆದಮೇಲೆ ಯಾರೂ ಮುಖ್ಯಮಂತ್ರಿ ಆಗಿಲ್ಲ. ಬ್ಯಾಕ್ವರ್ಡ್ ಕ್ಲಾಸಲ್ಲಿ ದೇವರಾಜ ಸಾಹೇಬ್ರ ಆದಮೇಲೆ ಯಾರೂ ಮುಖ್ಯಮಂತ್ರಿ ಆಗಿಲ್ಲ. ಇವ್ರು ಎರಡನೇ ಬಾರಿ ಮುಖ್ಯ.